ಬೆಂಗಳೂರಿನ ಸಿದ್ದಾಪುರದಲ್ಲಿ ದರೋಡೆ ಆಗಿದ್ದ 7 ಕೋಟಿ 11 ಲಕ್ಷ ಹಣದಲ್ಲಿ 5 ಕೋಟಿ 76 ಲಕ್ಷ ಹಣವನ್ನ ರಿಕವರಿ ಮಾಡಿ ಬೆಂಗಳೂರಿಗೆ ತರಲಾಗಿದೆ. ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ತೀವ್ರಗೊಳಿಸಿದ ಪೊಲೀಸರಿಗೆ ದರೋಡೆಕೋರರು ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ಮೂಲಕ ಪರಾರಿಯಾಗಿದ್ರು ಅಂತ ತಿಳಿದು ಬಂದಿತ್ತು. ಅದರಂತೆ ಚಿತ್ತೂರು ಜಿಲ್ಲೆಯ ಕುರ್ಮಾನಿಪಲ್ಲಿಯ ನಿರ್ಜನ ಪ್ರದೇಶದಲ್ಲಿ ಹಣ ತುಂಬೋದಕ್ಕೆ ಬಳಸುವ ಬಾಕ್ಸ್ಗಳು ಪತ್ತೆಯಾಗಿವೆ. ದರೋಡೆಕೋರರು ಹಣದ ಬಾಕ್ಸ್ಗಳನ್ನು ಎಸೆದು ಪರಾರಿಯಾಗಿದ್ದಾರೆ. ಈಗಾಗಲೇ ದರೋಡೆ ಹಣದಲ್ಲಿ 5 ಕೋಟಿ 76 ಲಕ್ಷ ಹಣವನ್ನ ವಶಕ್ಕೆ ಪಡೆಯಲಾಗಿದ್ದು ಬೆಂಗಳೂರಿಗೆ ತರಲಾಗಿದೆ. ಇನ್ನು ಅನುಮಾನಾಸ್ಪದ ವ್ಯಕ್ತಿಗಳು ಸಿಸಿಟಿವಿ ಪರಿಶೀಲನೆ ನಡೆಸಲಾಗಿದ್ದು ಪ್ರಮುಖ ಆರೋಪಿಗಳ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ.
5 ಕೋಟಿ 76 ಲಕ್ಷ ಅಂದರೆ ಟೋಟಲ್ 5.7 ಕ್ರೋರ್ಸ್ ರಿಕವರಿ ಆಗಿದೆ. ಟೋಟಲ್ 7 ಕ್ರೋರ್ಸ್ 11 ಲಕ್ಷಲ್ಲಿ ಇನ್ನೂ ರಿಕವರಿ ಆಗಬೇಕು. ಅದರ ಬಗ್ಗೆ ನಮ್ಮ ಟೀಮ್ಸ್ ಅವರು ಸದ್ಯಕ್ಕೆ 30 ಜನ ಇಂಟ್ರೋಗೇಷನ್ ಆದಮೇಲೆ 3 ಜನಕ್ಕೆ ನಾವು ಸದ್ಯಕ್ಕೆ ಅರೆಸ್ಟ್ ಮಾಡಿದ್ದೀವಿ. 3 ಜನ ಯಾರು ಇಲ್ಲಿ, ಅದರಲ್ಲಿ ಒಬ್ಬ ಮೇನ್ ಈ ಪರ್ಟಿಕ್ಯುಲರ್ CMS ಗಾಡಿ ಏನು ಆಪರೇಟ್ ಆಗ್ತಿತ್ತು ಡೈಲಿ ಬೇಸಿಸಲ್ಲಿ, ಅದರದ್ದು ಅವರು ವೆಹಿಕಲ್ ಇನ್ಚಾರ್ಜ್.
ಬೆಂಗಳೂರಲ್ಲಿ ಹಾಡಹಗಲೇ ನಡೆದಿದ್ದ 7 ಕೋಟಿ 11 ಲಕ್ಷ ರಾಬರಿ ಕೇಸ್ನ ಮತ್ತೊಂದು ರಹಸ್ಯ ಬಯಲಾಗಿದೆ. ದರೋಡೆ ಕಿಂಗ್ ಪಿನ್ ಝೇವಿಯರ್ ಕೃತ್ಯಕ್ಕೆ ನಂಬರ್ ಪ್ಲೇಟ್ ಇಲ್ಲದ ವ್ಯಾಗ್ನರ್ ಬಳಕೆ ಮಾಡಿದ್ದು ಗೊತ್ತಾಗಿದೆ. ಬೆಂಗಳೂರು ಪೊಲೀಸರು ಆಂಧ್ರದ ಚಿತ್ತೂರಿನಲ್ಲಿ ವ್ಯಾಗ್ನರ್ ಚೇಸ್ ಮಾಡಿ ಪತ್ತೆ ಹಚ್ಚಿದ್ರು. ಚಿತ್ತೂರಿನ ಅರಣ್ಯದಲ್ಲಿ ಆರೋಪಿಗಳನ್ನ ಬಂಧಿಸಲಾಗಿತ್ತು. ಇದೇ ಕಾರಿನ ದೃಶ್ಯ ಬೆಂಗಳೂರಿನ ಅಶೋಕ್ ಪಿಲ್ಲರ್ ರಸ್ತೆಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಖತರ್ನಾಕ್ ಖದೀಮನೊಬ್ಬ ರಾತ್ರಿ ವೇಳೆ ಅಂಗಡಿಗಳ ಮೇಲ್ಛಾವಣಿ ಕೊರೆದು ಕಳ್ಳತನ ಮಾಡಿದ್ದಾನೆ. ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಪಟ್ಟದಲ್ಲಿ ಘಟನೆ ನಡೆದಿದೆ. ಒಬ್ಬಂಟಿಯಾಗಿ ಎಂಟ್ರಿ ಕೊಟ್ಟ ಖದೀಮ ಹಲವು ಅಂಗಡಿಗಳನ್ನ ಸುಮಾರು 2 ಲಕ್ಷಕ್ಕೂ ಅಧಿಕ ಹಣ ದೋಚಿ ಪರಾರಿಯಾಗಿದ್ದಾನೆ. ಘಟನೆ ಸಂಬಂಧ ಪಾವಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಕಳ್ಳನಿಗಾಗಿ ಹುಡುಕಾಟ ನಡೆಸಲಾಗ್ತಿದೆ.
ಇದು Asianet news network ಪ್ರಸ್ತುತಿ.